ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಫ್ರೆಂಡ್ ಗೃಹಲಕ್ಷ್ಮಿ ಯೋಜನೆ ಏನು ಕಾಂಗ್ರೆಸ್ ಸರ್ಕಾರ ಮಹಿಳೆಯರ ಖಾತೆಗೆ ಎರಡೆರಡು ಸಾವಿರ ರೂಪಾಯಿ ಹಣ ಹಾಕ್ತೀವಿ ಅಂತ ಹೇಳಿತು, ಅದೇ ಥರ ಸಹ ಮಹಿಳೆಯರ ಖಾತೆಗೆ ಸುಮಾರು ಹತ್ತು ಕಂತುಗಳ ಹಣ ಜಮೆ ಆಗಿದೆ. ಲೋಕಸಭೆ ಚುನಾವಣೆ ನಂತರ ಮಹಿಳೆಯರ ಖಾತೆಗೆ ಆ, ಎರಡು ಕಂತಿನ ಹಣ ಬಂದಿಲ್ಲ. ಮೊದಲಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಸ್ ಸಿ ಎಸ್ ಟಿ ಖಾತೆಗಳಿಗೆ ಹಣ ಡಿ ಪಿ ಟಿ ಮುಖಾಂತರ ಪುಷ್ ಮಾಡಿದ್ವಿ, ಅವರ ಖಾತೆಗೆ ಜಮೆ ಆಯ್ತಿದೆ ಅಂತ ತಿಳಿಸಿದರು. ಬಟ್ ಇಲ್ಲಿ ಎಸ್ ಸಿ ಎಸ್ ಟಿ ಖಾತೆಗಳಿಗೂ ಹಣ ಬಂದಿಲ್ಲ. ಸ್ವಲ್ಪ ಜನಗಳಿಗೆ ಮಾತ್ರ ಬಂದಿದೆ, ಆದರೆ ಸಾಕಷ್ಟು ಜನಗಳಿಗೆ ಇಲ್ಲಿ ಬಂದಿಲ್ಲ. ರೀಸೆಂಟಾಗಿ ಮಾಧ್ಯಮಗಳ ಮುಂದೆ ಅವರು ತಿಳಿಸಿದ್ದಾರೆ, ಇನ್ನು ಹತ್ತು ದಿನದೊಳಗೆ ಎಲ್ಲ ಖಾತೆಗಳು ಗೃಹಲಕ್ಷ್ಮಿ ಹಣ ಜಮೆ ಮಾಡಲಾಗುವುದು ಅಂತ ತಿಳಿಸಿದ್ದಾರೆ. ಅದೇ ಥರ ಸದನದಲ್ಲೂ ಸಹ ಅವರು ತಿಳಿಸಿದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತವಾಗಿ ನಾವು ಹಾಕ್ತಿದ್ವಿ, ಮಹಿಳೆಯರ ಖಾತೆಗೆ ಎಲ್ಲ ಡಿ ಟಿ ಪಿ ಮುಖಾಂತರ ನಾವು ಪುಷ್ ಮಾಡ್ತಾ ಇದ್ದೀವಿ, ಕೆಲವೇ ದಿನಗಳಲ್ಲಿ ಅವರ ಖಾತೆಗೆ ಹಣ ಜಮೆ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆ ಆ, ನಿಲ್ಲಿಸಿಲ್ಲ. ತಾಂತ್ರಿಕ ದೋಷದಿಂದ ಇದು ಹಣ ತಡ ಆಗ್ತಾ ಇದೆ. ನಾವು ಆಲೇ ಎಲ್ಲರ ಖಾತೆಗೆ ಇನ್ನು ಹತ್ತು ದಿನದೊಳಗೆ ನಾವು ಹಣ ಜಮೆ ಮಾಡ್ತೀವಿ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಗೃಹಲಕ್ಷ್ಮಿ ಖಾತೆ ಏನು ಮಹಿಳೆಯರ ಖಾತೆಗೆ ಹಣ ಬರ್ತಾ ಇಲ್ವೋ, ಈಗ ಸಾಕಷ್ಟು ಮಹಿಳೆಯರು ಸರ್ಕಾರಕ್ಕೆ ಮಹಿಳೆಯರು ಬೈತತ್ತಾ ಇದ್ದಾರೆ. ಸರ್ಕಾರ ತಿಳಿಸ್ತಾ ಇದೆ, ಇನ್ನು ನಾವು ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಹಣ ನಿಲ್ಲಿಸಲ್ಲ, ಖಂಡಿತವಾಗಿ ನಾವು ಹಾಕ್ತೀವಿ. ಇನ್ನು ಕೆಲವೇ ದಿನಗಳಲ್ಲಿ, ಇನ್ನು ಹತ್ತು ದಿವಸದೊಳಗೆ ಎಲ್ಲ ಖಾತೆಗಳಿಗೆ ಹನ್ನೊಂದು ಹನ್ನೆರಡನೇ ಕಂತಿನ ಹಣ ನಾವು ಜಮೆ ಮಾಡ್ತೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಮತ್ತು ಗೃಹಲಕ್ಷ್ಮಿ ಯೋಜನೆಯಿಂದ ನಿಮ್ಮ ಕೈ ಸಾಲ ಆಗಿರಲಿ ಮತ್ತು ಏನೋ ಒಂದು ವಸ್ತುಗಳು ತಗೊಳ್ಳೋದಾಗಲಿ ಇವೆಲ್ಲ ಮಾಡಬೇಡ್ರಿ ಅಂತ ಸರ್ಕಾರನೂ ಸಹ ತಿಳಿಸ್ತಾ ಇದೆ. ಹಾಗಾಗಿ ಗೃಹಲಕ್ಷ್ಮಿ ಹಣ ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಆ, ಸ್ವಲ್ಪ ತಡ ಆಗಿರ್ಬೋದು, ಇದು ತಾಂತ್ರಿಕ ದೋಷದಿಂದ ತಡ ಆಗಿದೆ. ನಾವು ಆಲೇ ಆಲ್ಮೋಸ್ಟು ಡಿ ಟಿ ಪಿಗೆ ನಾವು ಆಲೇ ಹಣ ವರ್ಗಾಯಿಸಿದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ ಫ್ರೆಂಡ್. ನಮಸ್ಕಾರ.